ಕಂಟಿನ್ಯೂ ಆಗಿ 4 ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ. ಖಂಡಿತವಾಗಿ 4 ಮ್ಯಾಚ್ ಗೆದ್ದೇ ಗೆಲ್ತಾರೆ. ಈ ಬಾರಿ ಕಪ್ಪು ನಮ್ದೇ ಸರ್.
Fixing match.
Match ಹೇಗಿತ್ತು ಮುಖ್ಯ ಅಲ್ಲ, ಗೆದ್ದಿದ್ದಾರೆ ಹೇಳಿ RCB. ಯಾರ್ದೇನೈತಿ ಈ ಸಲ ಕಪ್ಪ ನಮ್ದೇ ಐತಿ, ಏನ್ ಬೇಕಾದಾಗ್ಲಿ ಸರ್. ಫೈನಲ್ ಈ ಸಲ ಕಪ್ಪೆ ನಮ್ದ ಮೇಲೆ ಇನ್ನೇನ್ ಪ್ಲೇ ಆಫ್
ಮತ್ತೇನ್ ಬೇಕ, ಕಪ್ಪೆ ಬರ್ತೈತಲ್ಲ ಮನೆಗ.
Next time CSK versus RCB, RCBನ ಗೆಲ್ಬೇಕು. ಅದು Virat Kohli ಮಸ್ತು.
ಹಿಂಗನ ಮಾಡಿ ನೆಕ್ಸ್ಟ್ ಮ್ಯಾಚ್ CSK ಮೇಲೆ ಒಳ್ಳೆ ರನ್ ರೇಟಲ್ಲಿ ಗೆದ್ದರೆ ಸೀದಾ ಪ್ಲೇ ಆಫ್ಗೆ ಹೋದರೆ Virat Kohli ಹೇಳಿದ್ದಾರಲ್ಲ, ಇದು ಹೊಸ ಅಧ್ಯಾಯ ಅಂತ, ಅದಕ್ಕೊಂದು ನಿಜವಾದ ಅರ್ಥ ಸಿಕ್ಕೇ ಸಿಗುತ್ತೆ. Hopefully we will win the next match with great, great run rate.
Indian Premier ಲೀಗ್ನ 62 ಪಂದ್ಯಗಳು ಮುಗಿದಿವೆ. ಈ ಪಂದ್ಯಗಳ ಮುಕ್ತಾಯದ ವೇಳೆಗೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಅಂಕಪಟ್ಟಿಯಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಹಾಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಐದನೇ ಸ್ಥಾನದಲ್ಲಿದೆ. ಇನ್ನು ಪ್ಲೇ ಆಫ್ ಹಂತಕ್ಕೇರಬೇಕು ಅಂದ್ರೆ CSK ತಂಡದ ಮುಂದೆ ಇರೋದು ಏಕೈಕ ಪಂದ್ಯ, ಅದು ಕೂಡ RCB ವಿರುದ್ಧ ಅನ್ನೋದು ಇಲ್ಲಿ ವಿಶೇಷ. ಅಂದ್ರೆ ಮೇ 18ನೇ ತಾರೀಕು ನಡೆಯಲಿರೋ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮುಖಾಮುಖಿಯಾಗಲಿವೆ. ಈ ಪಂದ್ಯದಲ್ಲಿ ಗೆಲ್ಲೋ ತಂಡ ಅಂಕಪಟ್ಟಿಯಲ್ಲಿ ಮೂರನೇ ಅಥವಾ ನಾಲ್ಕನೇ ಸ್ಥಾನದಲ್ಲಿ ಕಾಣಿಸಿಕೊಳ್ಳುತ್ತೆ. ಆದರೆ ಈಗಾಗಲೇ 14 ಪಾಯಿಂಟ್ಸ್ ಹೊಂದಿರೋ CSK ವಿರುದ್ಧ ಭರ್ಜರಿ ಜಯ ಸಾಧಿಸಿದ್ರೆ ಮಾತ್ರ RCB top 4 ಹಂತಕ್ಕೆ ಏರಬಹುದು. ಯಾಕಂದ್ರೆ CSK ತಂಡ +0.528 ನೆಟ್ ರನ್ ರೇಟ್ ಹೊಂದಿದ್ದು, ಈ ನೆಟ್ ರನ್ ರೇಟ್ ಅನ್ನ ಹಿಂದಿಕ್ಕಿ 14 ಅಂಕಗಳನ್ನ ಸಂಪಾದಿಸಬೇಕಾದ ಅನಿವಾರ್ಯತೆ RCB ತಂಡದ ಮುಂದಿದೆ. ಇನ್ನು +0.387 ನೆಟ್ ರನ್ ರೇಟ್ ಹೊಂದಿರೋ RCB ಯಾವ ಅಂತರದಲ್ಲಿ ಗೆದ್ರೆ CSK ತಂಡವನ್ನ ಹಿಂದಿಕ್ಕಬಹುದು ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಅದಕ್ಕೆ ಉತ್ತರ ಇಲ್ಲಿದೆ. CSK ವಿರುದ್ಧದ ಪಂದ್ಯದಲ್ಲಿ RCB ತಂಡ ಮೊದಲು ಬ್ಯಾಟ್ ಮಾಡಿದ್ರೆ 18 ರನ್ಗಳ ಅಂತರದಿಂದ ಜಯ ಸಾಧಿಸಲೇಬೇಕು. ಉದಾಹರಣೆಗೆ RCB 200 ರನ್ ಕಲೆ ಹಾಕಿದ್ರೆ CSK ತಂಡವನ್ನ 182 ರನ್ಗಳಿಗೆ ಅಥವಾ ಅದಕ್ಕಿಂತ ಕಮ್ಮಿ ಮೊತ್ತಕ್ಕೆ ನಿಯಂತ್ರಿಸಬೇಕು. ಈ ಮೂಲಕ ಕನಿಷ್ಠ 18 ರನ್ಗಳ ಅಂತರದ ಗೆಲುವನ್ನ ಸಾಧಿಸಲೇಬೇಕು. ಒಂದು ವೇಳೆ RCB ತಂಡ ಮೊದಲು ಬೌಲಿಂಗ್ ಮಾಡಿದ್ರೆ CSK ತಂಡ ನೀಡೋ ಗುರಿಯನ್ನ ಕೇವಲ 18.1 ಓವರ್ಗಳಲ್ಲಿ ಚೇಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, CSK ತಂಡ 222 ರನ್ಗಳ ಟಾರ್ಗೆಟ್ ಕೊಟ್ರೆ RCB ಅದನ್ನ 18.1 ಓವರ್ಗಳಲ್ಲೇ ಬೆನ್ನತ್ತಿ ಗೆಲ್ಲಲೇಬೇಕು. ಈ ಎರಡೂ ಲೆಕ್ಕಾಚಾರಗಳೊಂದಿಗೆ RCB ತಂಡ CSK ವಿರುದ್ಧ ಕಣಕ್ಕಿಳಿಯುತ್ತೆ. ಈ ಅಂತರದ ಗೆಲುವು ಸಾಧಿಸಿದ್ರೆ ಮಾತ್ರ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಅಂಕಪಟ್ಟಿಯಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಹಿಂದಿಕ್ಕಿ ಪ್ಲೇ ಆಫ್ ಹಂತಕ್ಕೆ ಏರಬಹುದು. ಆದರೆ ಇದೊಂದೇ ಪಂದ್ಯದ ಗೆಲುವಿನಿಂದ RCB ತಂಡದ ಪ್ಲೇ ಆಫ್ ಕನ್ಫರ್ಮ್ ಆಗೋದಿಲ್ಲ. ಬದಲಿಗೆ ಡೆಲ್ಲಿ ಕ್ಯಾಪಿಟಲ್ಸ್, ಲಕ್ನೋ ಸೂಪರ್ ಜೈಂಟ್ಸ್ ಹಾಗೂ ಗುಜರಾತ್ ಟೈಟನ್ಸ್ ತಂಡಗಳು ಕೂಡ 12 ಅಂಕಗಳೊಂದಿಗೆ ಪ್ಲೇ ಆಫ್ ರೇಸ್ನಲ್ಲಿದೆ. ಹೀಗಾಗಿ ಈ ತಂಡಗಳ ಫಲಿತಾಂಶ ಕೂಡ ಇಲ್ಲಿ ಇಂಪಾರ್ಟೆಂಟ್ ಅನ್ನಿಸ್ಕೊಳ್ಳುತ್ತೆ. ಅದರಲ್ಲೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ ಇನ್ನೂ 2 ಪಂದ್ಯಗಳಿದೆ. ಈ ಮ್ಯಾಚ್ಗಳಲ್ಲಿ ಜಯ ಸಾಧಿಸಿದ್ರೆ ಕೆಎಲ್ ರಾಹುಲ್ ಪಡೆ 16 ಅಂಕಗಳೊಂದಿಗೆ ಪ್ಲೇ ಆಫ್ ಹಂತಕ್ಕೇರಬಹುದು. ಹೀಗಾಗಿ LSG ತಂಡ ಮುಂದಿನ 2 ಪಂದ್ಯಗಳಲ್ಲೂ ಸೋಲು ಕಾಣಲೇಬೇಕು ಅಥವಾ ಒಂದು ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಅಥವಾ ಮುಂಬೈ ಇಂಡಿಯನ್ಸ್ ಜಯ ಸಾಧಿಸಲೇಬೇಕು.
ಇನ್ನೊಂದು ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಒಂದು ಪಂದ್ಯ ಇದ್ದು, ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧದ ಈ ಪಂದ್ಯದಲ್ಲಿ ರಿಷಬ್ ಪಂತ್ ಪಡೆ ಸಾಧಾರಣ ಗೆಲುವು ಸಾಧಿಸಬೇಕು. ಒಂದ್ ವೇಳೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಭರ್ಜರಿ ಜಯ ಸಾಧಿಸಿದ್ರೆ ಉತ್ತಮ ನೆಟ್ ರನ್ ರೇಟ್ನೊಂದಿಗೆ 14 ಅಂಕಗಳೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಬಹುದು. ಇನ್ನು ಗುಜರಾತ್ ಟೈಟನ್ಸ್ ತಂಡ 12 ಪಂದ್ಯಗಳಿಂದ 10 ಅಂಕಗಳನ್ನು ಕಲೆ ಹಾಕಿದೆ. ಮುಂದಿನ 2 ಮ್ಯಾಚ್ಗಳಲ್ಲಿ ಗುಜರಾತ್ ತಂಡ ಅಮೋಘ ಗೆಲುವು ಸಾಧಿಸಿದ್ರೆ 14 ಅಂಕಗಳೊಂದಿಗೆ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಚಾನ್ಸ್ ಇದೆ. ಹೀಗಾಗಿ ಜಿಟಿ ತಂಡದ ಒಂದು ಸೋಲನ್ನ ಆರ್ಸಿಬಿ ಎದುರು ನೋಡಬೇಕಾಗತ್ತೆ. ಈ ಸೋಲು ಗೆಲುವುಗಳ ಲೆಕ್ಕಾಚಾರದೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ವಿರುದ್ಧ ಭರ್ಜರಿ ಜಯ ಸಾಧಿಸಬೇಕು. ಈ ಮೂಲಕ ಆರ್ಸಿಬಿ ಪ್ಲೇ ಆಫ್ ಹಂತಕ್ಕೇರೋದನ್ನ ಎದುರು ನೋಡ್ತಾ ಇದೆ. ಹೀಗಾಗಿ CSK ವರ್ಸಸ್ ಆರ್ಸಿಬಿ ನಡುವಿನ ಅಂತಿಮ ಪಂದ್ಯದಲ್ಲಿ ಜಿದ್ದಾಜಿದ್ದಿನ ಪೈಪೋಟಿಯನ್ನ ಕೂಡ ನಿರೀಕ್ಷೆ ಮಾಡಬಹುದು. ಈ ಪೈಪೋಟಿ ಬಗ್ಗೆನೇ RCB Fans ಕೂಡ ಫುಲ್ ಎಕ್ಸೈಟ್ ಆಗಿದ್ದಾರೆ. ಈಗಾಗಲೇ ಡೆಲ್ಲಿ ವಿರುದ್ಧ ಗೆದ್ದಿರೋದಕ್ಕೆ RCB ಫ್ಯಾನ್ಸ್ಗೆ ಆತ್ಮವಿಶ್ವಾಸ ಜಾಸ್ತಿ ಆಗಿದೆ. ಈಗ ಡೆಲ್ಲಿಯನ್ನ ಓಡಿಸಿದೀವಿ, ನೆಕ್ಸ್ಟ್ ಚೆನ್ನೈನ ಓಡಿಸೇ ಓಡಿಸ್ತೀವಿ ಅಂತ ಆತ್ಮವಿಶ್ವಾಸದ ಮಾತುಗಳನ್ನಾಡ್ತಾ ಇದ್ದಾರೆ. ಹಾಗೇನೆ ಈ ಸಲ ಕಪ್ ನಮ್ದೇ, ಇದು RCBಯ ಹೊಸ ಅಧ್ಯಾಯ ಅಂತ ಹೇಳ್ತಿದ್ದಾರೆ. ಇಷ್ಟು ದಿನ ಸೋತಿದ್ ನೋಡಿದ್ವಿ, ಇನ್ನೇನಿದ್ರು RCB ಗೆಲ್ಲೋದನ್ನೇ ನೋಡ್ತೀವಿ ಅಂತ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲೂ ಕೆಲವು ಪ್ಲೇಯರ್ಸ್ ಮೇಲಂತೂ ತುಂಬಾ ನಿರೀಕ್ಷೆ ಇಟ್ಕೊಂಡಿದ್ದು ಈ ಸಲ ಕಪ್ ಹೊಡೆದೇ ಹೊಡಿತೀವಿ ಅಂತ ಹೇಳ್ತಿದ್ದಾರೆ.
RCBನೇ ವಿನ್ ಆಯ್ತು. Next time CSK versus RCB, the RCBನೇ ಗೆಲ್ಬೇಕು. ಅದು Virat Kohli ಮಸ್ತು.
ಹೆಂಗನ ಮಾಡಿ ನೆಕ್ಸ್ಟ್ ಮ್ಯಾಚ್ CSK ಮೇಲೆ ಒಳ್ಳೆ ರನ್ ರೇಟಲ್ಲಿ ಗೆದ್ದರೆ ಸೀದಾ ಪ್ಲೇ ಆಫ್ಗೆ. ಪ್ಲೇ ಆಫ್ಗೆ ಹೋದರೆ Virat Kohli ಹೇಳಿದ್ದಾರಲ್ಲ, ಇದು ಹೊಸ ಅಧ್ಯಾಯ ಅಂತ, ಅದಕ್ಕೊಂದು ನಿಜವಾದ ಅರ್ಥ ಸಿಕ್ಕೇ ಸಿಗತ್ತೆ. Hopefully we will win the next match with great, great run rate.
ಈ ಸಲ ಕಪ್ ನಮ್ದೇ.
ಕಪ್ ಇನ್ನು ನಮ್ಮ ಹತ್ರನೇ ಇದೆ.
ಮ್ಯಾಚ್ ಚೆನ್ನಾಗಿತ್ತು. ನೆಕ್ಸ್ಟ್ ಸ್ಯಾಟರ್ಡೆ ಇದೇ ಥರ ಹೊಡಿಬೇಕು.
ಜೈ RCB.
Cup ನಮ್ದೇ.
ಹೇಗಿತ್ತು ಬ್ರೋ ಮ್ಯಾಚ್?
ಸಖತ್ತಾಗಿತ್ತು.
ಈ ಸಲ ಕಪ್ ನಮ್ದೇ.
RCB see you in finals.
ಹೇಳಿ ಸರ್, ಹೇಗಿತ್ತು ಮ್ಯಾಚ್ ಇವತ್ತಿನ ಮ್ಯಾಚ್?
ಮ್ಯಾಚ್ ಹೇಗಿತ್ತು ಮುಖ್ಯ ಅಲ್ಲ, ಗೆದ್ದಿದ್ದಾರೆ ಹೇಳಿ RCB. ಯಾರ್ದೇನೈತಿ ಈ ಸಲ ಕಪ್ಪ ನಮ್ದೇ ಐತಿ, ಏನ್ ಬೇಕಾದಾಗ್ಲಿ ನೋಡೋಣ.
ಇನ್ನೊಂದು ಕ್ವಶನ್, RCB playoff ಹೋಗುತ್ತಾ ನಿಮ್ ಪ್ರಕಾರ?
ಸರ್, ಫೈನಲ್ ಈ ಸಲ ಕಪ್ಪೆ ನಮ್ದ ಮೇಲೆ ಇನ್ನೇನು ಪ್ಲೇ ಆಫ್
ಮತ್ತೇನ್ ಬೇಕ, ಕಪ್ಪೆ ಬರ್ತೈತಲ್ಲ ಮನೆಗ.
ಯಾಕಂದ್ರೆ ಈಗಾಗಲೇ WP ನಲ್ಲಿ RCB ಮಹಿಳಾ ಮಣಿಗಳು ಕಪ್ ನಮ್ಮದಾಗಿಸಿಕೊಂಡಿದ್ದಾರೆ. ಈಗ ಪುರುಷರ ವಿಭಾಗದಲ್ಲೂ ಕೂಡ RCB boys red army ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತೆ ಅಂತ RCB fans ಹೆಚ್ಚು ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಸೊ ಈ 17ನೇ ಸೀಸನ್ IPL ಈಗಾಗಲೇ ಕೊನೆ ಹಂತಕ್ಕೆ ಬರ್ತಾ ಇದ್ದ ಹಾಗೆ ರೋಮಾಂಚನಕಾರಿ ಘಟ್ಟ ತಲುಪ್ತಾ ಇದೆ. ಲೀಗ್ ಹಂತದಲ್ಲಿ ಕೇವಲ 8 ಪಂದ್ಯಗಳು ಮಾತ್ರ ಬಾಕಿ ಉಳ್ಕೊಂಡಿದ್ದು, ಪ್ಲೇ ಆಫ್ ತಲುಪೋ ಕೊನೆ 2 ತಂಡಗಳು ಯಾವುದು ಅನ್ನೋದು ಮಾತ್ರ ಇನ್ನೂ ಕುತೂಹಲವಾಗಿ ಉಳಿದಿದೆ. ಅದರಲ್ಲೂ RCB ಅಭಿಮಾನಿಗಳಂತೂ ಸಿಕ್ಕಾಪಟ್ಟೆ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಯಾಕಂದ್ರೆ RCB ಈ ಸಲ ಪ್ಲೇ ಆಫ್ ಹಂತಕ್ಕೆ ಬಂದಿದೆ. ಇಷ್ಟು ದಿನ ಸೋತು ಸೋತು ಅದನ್ನ ನೋಡಿ ನಾವು ಕೂಡ ಬೇಸರ ಪಟ್ಕೊಂಡಿದ್ವಿ. ಆದ್ರೆ ಈಗ ಸತತವಾಗಿ ಗೆಲ್ತಾ ಬರ್ತಾ ಇದೆ. ಸೊ ಖಂಡಿತ ನೆಕ್ಸ್ಟ್ CSK ವಿರುದ್ಧ ದೊಡ್ಡ ಅಂತರದಲ್ಲಿ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೆ, ಫೈನಲ್ಗೂ ಹೋಗುತ್ತೆ, ಕಪ್ ನಮ್ಮದಾಗಿಸ್ಕೊಳ್ಳುತ್ತೆ ಅನ್ನೋ ಆತ್ಮವಿಶ್ವಾಸವನ್ನ ಇಟ್ಕೊಂಡಿದ್ದಾರೆ.
ಹೊಸ ಅಧ್ಯಾಯ ಅಂತ ಹೇಳಿದ್ರಲ್ಲ, ಇವತ್ತು ಅದಾಯ್ತು. ಮತ್ತೆ ಎರಡನೇ ಬಾರಿ 6 ಓವರ್ 92 ನೋಲಾಸಿದ್ವಿ. ಒಂದೇ ಸಲ ಮ್ಯಾಚೇ ಬಾಯಿಗೆ ಬಂದ್ಬಿಟ್ಟಿತ್ತು. DK ಅವರು ವಾಪಸ್ ತಗೊಂಬಂದ್ರು. ಒಂದ್ ಸೆಕೆಂಡ್ RCB ಹೊಸ ಅಧ್ಯಾಯನ ಮತ್ತೆ ತೋರಿಸ್ತಾ ಇದ್ದಾರೆ ಈಗ. ಜೈ RCB! ಏನೇ ಆದ್ರೂ ಕಪ್ ನಮ್ದೇ.
ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ, ಹಿಟ್ಟಂ ಬೆಟ್ಟಂ ಕೆಟ್ಟಂ, RCB ನಮ್ದು ಯಾವತ್ತೂನು.
Fixing match.
ಆರಾಮಾಗಿ ಕ್ವಾಲಿಫೈ ಆಗ್ತಾ ಇತ್ತು. ಬಟ್ ಇವಾಗ ಮುಂದೆನೂ ಇದೆ chance, so don't care.
6 ಸಲ ಸೋತ್ರು RCBನೇ, 60 ಸಲ ಸೋತ್ರು RCBನೇ.
ಅದು ಅಫ್ಕೋರ್ಸ್.
ಕನ್ನಡ ಟೀ ಪುಡಿ ಗೆದ್ರು ಸೋತ್ರು.
RCB ಗೆದ್ದಿದ್ದು ಎಷ್ಟು ಖುಷಿ ಗೊತ್ತಾ ನನಗೆ? ಚೆನ್ನೈ ಗೆದ್ದಿದ್ದು ಅಷ್ಟು ಬೇಜಾರಾಗ್ತಾ ಇದೆ.
ಸೊ ಈಗ ನೆಕ್ಸ್ಟ್ ಲೆಕ್ಕಾಚಾರಗಳನ್ನ ನೋಡೋದಾದ್ರೆ, ಒಟ್ನಲ್ಲಿ RCB ತಂಡದ ಪ್ಲೇ ಆಫ್ ಎಂಟ್ರಿಗೆ ಇತರ ತಂಡಗಳ ಫಲಿತಾಂಶ ಕೂಡ ಡಿಪೆಂಡ್ ಆಗುತ್ತೆ. 4ನೇ ಸ್ಥಾನದಲ್ಲಿರೋ ಹೈದರಾಬಾದ್ ತಂಡ ಗುಜರಾತ್ ಮತ್ತು ಪಂಜಾಬ್ ವಿರುದ್ಧ ಆಡ್ತಾ ಇದ್ದು, ಎರಡೂ ಪಂದ್ಯಗಳನ್ನ ಸೋತ್ರೆ RCB ಮತ್ತು CSKಗೆ ಅವಕಾಶ ಸಿಗತ್ತೆ. ಸೊ ಏನಾಗುತ್ತೆ, ಅದರಲ್ಲೂ CSK ವಿರುದ್ಧ 18ನೇ ತಾರೀಕು RCB ಪ್ರದರ್ಶನ ಹೇಗಿರುತ್ತೆ ಅನ್ನೋದ್ರ ಮೇಲೂ ಕೂಡ RCBಯ ಪ್ಲೇ ಆಫ್ ಎಂಟ್ರಿ ಡಿಸೈಡ್ ಆಗುತ್ತೆ.
RCB ಅವರು ಈ ಸಾರಿ ಖಂಡಿತವಾಗಿ ಕಪ್ ಗೆದ್ದೇ ಗೆಲ್ತಾರೆ ಸರ್. ಯಾಕಂದ್ರೆ ಕಂಟಿನ್ಯೂ ಆಗಿ 4 ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ. ಕಂಟಿನ್ಯೂ ಆಗಿ 4 ಮ್ಯಾಚ್ ಗೆದ್ಕೊಂಡ್ ಬಂದಿದ್ದಾರೆ. ಖಂಡಿತವಾಗಿ 4 ಮ್ಯಾಚ್ ಗೆದ್ದೇ ಗೆಲ್ತಾರೆ. ಈ ಬಾರಿ ಕಪ್ ನಮ್ದೇ ಸರ್.